ನೋಡದಿರು, ಅತ್ತು ಹೊರಲಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ, ಜೋ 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 ಜೋ. ಎದ್ರೇನಪ್ಪ, ಎದ್ರೆ ಒಟ್ಟಿಗೆ ಇಬ್ರು ಅಳೋಕ್ ಶುರು ಮಾಡ್ಕೋತೀರ. ಹ್ಞೂ ಮಲ್ಕರೋ, ತೂಗ್ತಿದೀನಿ. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ, ಜೋ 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 ಜೋ. ಸುತ್ತಿ ಹೊರಳಾಡದಿರು, ಮತ್ತೆ ಹಠ ಮಾಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ, ಜೋ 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 ಜೋ. ಏನಜ್ಜಿ, ನಿನ್ನೆಯಿಂದ ನೀನು ಅಮ್ಮ ಈ ಪಾಪುನೇ ನೋಡ್ಕೋತಿದ್ದೀರಾ, ನಮ್ಮನ್ನ ಯಾರು ಮಾತಾಡ್ಸೋರೇ ಇಲ್ಲ ಅಲ್ವೇನೆ ಖುಷಿ? ಹ್ಮ್, ಲಾಲಿ ಹಾಡು, ಎಣ್ಣೆ ಸ್ನಾನ, ಈ ಪಾಪು ಬಂದ್ಮೇಲೆ ನಮ್ಮನ್ನ ಕೇಳೋರೇ ಇಲ್ಲ. ಇವರಿಬ್ರು ಪುಟ್ಟ ಪಾಪು ಅಲ್ವೇಂದ್ರು, ಇವ್ರ ನಿಮ್ ಹಂಗೆ ದೊಡ್ಡದ್ ಮಾಡ್ಬೇಕಲ್ವಾ, ಅದಕ್ಕೆ ಇವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ನಿಮ್ಗಾದ್ರೆ ನೀವು ದೊಡ್ಡವರಾಗಿದ್ದೀರಾ, ಎಲ್ಲ ನೀವೇ ಮಾಡ್ಕೋತೀರಲ್ಲ. ಇಲ್ಲಪ್ಪ, ನಾನು ಇನ್ನು ಪುಟ್ಟ ಪಾಪುನೇ, ನಂಗೂ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸು, ನಂಗೂ ಊಟ ಮಾಡಿಸು ನೀನು, ನಂಗೂ ಜೋಜೋ ಹಾಡು ನೀನು. ಅಮ್ಮ, ಪಕ್ಕದ ಮನೆ ಆಂಟಿರು ಮಕ್ಕಳನ್ನ ನೋಡೋಕ್ ಬರ್ತಿದ್ದಾರೆ. ಈ ನನ್ನ ಮಕ್ಕಳನ್ನ ನೋಡಿ ಏನಂತಾರೋ ಏನೋ ಅಮ್ಮ. ಬರ್ಲಿ ಬಿಡೋ, ನಾನ್ ನೋಡ್ಕೋತೀನಿ. ಸುಬ್ಬಕ್ಕ, ಓ ಸುಬ್ಬಕ್ಕ, ಏನ್ರಿ ಸುಬ್ಬಕ್ಕ, ಎಲ್ಲ ಒಳಗೆ ಸೇರ್ಕೊಂಡ್ ಬಿಟ್ಟಿದ್ದೀರಲ್ಲ. ಅವಳಿ ಜೋಳಿ ಮೊಮ್ಮಕ್ಳು ಬಂದ್ಮೇಲೆ ಸುಬ್ಬಕ್ಕ ಹೊರಗೆಲ್ಲೂ ಕಾಣೋಕೆ ಸಿಗಲ್ವೇ? ಮೊಮ್ಮಕ್ಳು ಸೊಸೆ ಸೇವೆಲೆ ಬ್ಯುಸಿ ಆಗ್ಬಿಟ್ರಾ ಏನ್ ಕತೆ? ಮತ್ತೇನೇನೆ ಪದ್ಮ, ಇಷ್ಟು ದಿನ ಮಕ್ಳಿಗೆ ಸರಿ ಇಲ್ಲ ಅಂತ ಆಸ್ಪತ್ರೆಯಲ್ಲೇ ಇಟ್ಟಿದ್ದ, ನಿನ್ನೆನೆ ಕರ್ಕೊಂಡ್ ಬಂದ ಮನೆಗೆ. ಇನ್ನಾದ್ರೂ ಸ್ವಲ್ಪ ಬಾಣಂತನ ಮಕ್ಕಳನ್ನ ನೋಡ್ಕೊಳ್ಳೋದ್ ಬೇಡ್ವಾ? ಏನಮ್ಮ ಪಿಂಕಿ, ತಾಯಿ ಮಕ್ಕಳು ಚೆನ್ನಾಗಿದ್ದೀರೇನಮ್ಮ? ಹ್ಞೂ ಆಂಟಿ, ಚೆನ್ನಾಗಿದ್ದೀವಿ. ಏನ್ ಸುಬ್ಬಕ್ಕ, ಈ ಎರಡು ಮಕ್ಕಳು ನಿಮ್ದೇನಾ ಇಷ್ಟು ಕರ್ರಗೆ? ನಿಮ್ಮನೇಲಿ ಯಾರು ಇಷ್ಟು ಕರ್ರಗಿಲ್ವಲ್ಲ, ಈ ಮಕ್ಕಳು ಹೆಂಗ್ ಇಷ್ಟು ಕಪ್ಪಾಗಿ ಹುಡ್ದವೆ? ಯಾಕೋ ಸೊಸೆಗೆ ಸಮ ಬದ್ನೆಕಾಯಿ ಪಲ್ಯನೂ ಸಾಂಬಾರು ತಿನ್ಸಿರ್ಬೇಕು, ಕೇಸರಿ ಹಾಕಿ ಹಾಲು ಕುಡಿಸ್ಲಿಲ್ಲ ಅಂತ ಕಾಣುತ್ತೆ. <laughs> ನಿಮ್ ಮಗಳ ಮಗುನ್ ನೋಡಿದ್ರೆ ಒಳ್ಳೆ ಬೆಳ್ಳಿ ಸೆರ್ಗಿ ತರ ಬೆಳ್ಳಗಿದ್ದಾಳೆ, ಸೊಸೆಗೆ ಮಸಿ ಕೆಂಡ ತಿನ್ಸಿದ್ರೇನೋ. ನಮ್ಮನೇಲಿ ಮಗಳು ಸೊಸೆ ಅನ್ನೋ ಭೇದ ಇಲ್ಲಮ್ಮ. ಮಕ್ಕಳು ಕಪ್ಪು ಹುಡ್ತಾವೋ ಬಿಳಿ ಹುಡ್ತಾವೋ ಇದು ನಮ್ಮ ಕೈಲಿಲ್ಲ, ದೇವ್ರು ಕೊಟ್ಟಿದ್ದು. ಕಪ್ಪೋ ಬೆಳಿನೋ ಆರೋಗ್ಯವಾಗಿದ್ದವಲ್ಲ ಅಷ್ಟು ಸಾಕು. ಕಪ್ಪಾದ್ರೂ ಎಷ್ಟು ಲಕ್ಷಣವಾಗಿದ್ದಾರೆ ನೋಡಿ ನನ್ನ ಮೊಮ್ಮಕ್ಕಳು. ಅದ್ ಹಾಗೆ ಬಿಡಿ ಸುಬ್ಬಕ್ಕ, ಹುಟ್ಟಿದ್ಮೇಲೆ ಒಪ್ಕೊಳ್ಳೇಬೇಕಲ್ಲ. ಇನ್ನೊಬ್ರದ್ ಮನೆದಾದ್ರೆ ನೀವೂನು ನಗ್ತಿದ್ರಿ. <laughs> ಖುಷಿ, ಏನೇ ಇವರು ಸುಮ್ಮನೆ ನಮ್ಮ ಅಮ್ಮಂಗ್ ಬೇಜಾರಾಗೋ ಹಂಗ್ ಮಾತಾಡ್ತಾರೆ. ಅವ್ರ ಮನೆ ಮಕ್ಕಳು ಬೆಳ್ಳಗಿದ್ದಾರಂತ ಅಹಂಕಾರ ಅವರಿಗೆ. ತರ್ಲೆ ಮಾಡಿ ಊರ್ ತೆಗಿಯೋಕೆ ಇವರಿಬ್ಬರೇ ಇದ್ದಿದ್ರು. ಏನೇ ಪಿಂಕಿ, ಇರೋದೊಂದ್ ಸಾಲಲ್ಲ ಅಂತ ಇನ್ನೂ ಎರಡು ಆಫ್ರಿಕನ್ ಮಕ್ಕಳನ್ನ ತಂದಿಯಲ್ಲೇ ಕ್ರಿಕೆಟ್ ಟೀಮ್ ಮಾಡೋ ಪ್ಲಾನ್ ಏನಾರ ಇದೆಯೇನೆ ನಿಂದು? ಏ ಅಜ್ಜಿ, ನಾವು ಕ್ರಿಕೆಟ್ ಟೀಮ್ ಆರು ಮಾಡ್ಕೋತೀವಿ, ಇಲ್ಲ ಫುಟ್ಬಾಲ್ ಟೀಮ್ ಆರು ಮಾಡ್ಕೋತೀವಿ, ನಿಮ್ಗೆ ಯಾಕೆ? ನೀವೇ ನನ್ನ ಹಾಕ್ ಸಾಕ್ತೀರಾ? ಮಕ್ಕಳನ್ನ ನೋಡಕ್ಕಂತ ಬಂದ್ರಿ, ನೋಡೋದು ಹೋಗ್ತಿರೋದು. ನಾವೇನ್ ಕರ್ದಿದ್ವಾ ನಿಮ್ಮನ್ನ ಇಲ್ಲಿ ಬಂದು ನಿಮ್ಮ ಅಭಿಪ್ರಾಯ ಹೇಳಿ ಅಂತ? ನಮ್ಮನೇಲಿ ಕರ್ರಗೆ ಹುಟ್ಲಿ ಬೆಳ್ಳಗೆ ಹುಟ್ಲಿ ನಿಮ್ಗೆ ಯಾಕೆ? ನಾವೇ ನೋಡ್ಕೋತೀವಿ ಪಾಪನ್ನ, ನಿಮಗ್ ಕೊಡಕ್ಕಿಲ್ಲಪ್ಪ. ನಿಮ್ಮಂತ ಕಪ್ಪಗಿರೋರ್ ಮನ್ಸಿಗಿಂತ ನಮ್ಮನೆ ಕರ್ರ ಪಾಪನ್ನೇ ಚಂದ. ಅಯ್ಯೋ ನಿಮ್ ರಾವ್ ಬಡಿಯ, ಕಪ್ಪಾಗ್ಲಿ ಬಿಳಿಯಾಗ್ಲಿ ನಮ್ಮ ಮಕ್ಕಳಲ್ವೇನ್ರೆ? ಬಣ್ಣದಲ್ಲಿ ಏನಿದೆ ಮಣ್ಣು, ಗುಣ ಮುಖ್ಯ. ಕಪ್ಪು ಹುಟ್ತು ಅಂತ ಹೊಳೆಗ್ ಹಾಕೋಕ್ಕಾಗತ್ತಾ? ನೋಡೋಕಂತ ಬಂದ್ರಿ ಸುಮ್ಮನೆ ನೋಡ್ಕೊಂಡ್ ಬಾಯಿ ಮುಚ್ಕೊಂಡ್ ಹೋಗ್ಬೇಕಪ್ಪ. ಹ್ಮ್, ಹೆತ್ತವರಿಗೆ ಹೆಗ್ಣ ಮುದ್ದು. ನಡಿಯ, ಯಾರೋ ಆಫ್ರಿಕನರಿಗೆ ಹುಟ್ಟಿರೋ ಮಕ್ಕಳ ತರ ಇದ್ದಾವೆ ಅಲ್ವೇನೆ? ಅಯ್ಯೋ, ಊರವರೆಲ್ಲ ನನ್ ಮಕ್ಕಳನ್ನ ನೋಡಿ ನಗು ಹಂಗೈತಲ್ಲತ್ತೆ. ನೀನ್ ತಲೆ ಕೆಡ್ಸ್ಕೊಳ್ಬೇಡಮ್ಮ ಪಿಂಕಿ, ಸುಮ್ಮನಿರು. ಯಾರ್ಯಾರೋ ಏನೇನೋ ಅಂತಾರಂತ ಅದನ್ನೆಲ್ಲ ತಲೆಗೆ ಹಾಕೊಳ್ಬಾರ್ದು. ಇಂಥವ್ರಿಗೆ ಏನಾದ್ರೂ ಕುಯಿಂಕ್ ಹೇಳಿಲ್ಲ ಅಂದ್ರೆ ತಿಂದ ಅನ್ನ ಕರ್ಗಲ್ಲ. ಇವು ಏನೋ ಅಂತವಂತ ಪ್ರಪಂಚದಲ್ಲಿ ಯಾರಿಗೂ ಕಪ್ ಮಕ್ಕಳೇ ಹುಟ್ಲಿಲ್ವೇನೋ. ಸುಮ್ಮನೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾನಿದೀನಿ, ಎಲ್ಲ ನೋಡ್ಕೋತೀನಿ. ಯೋಚನೆ ಮಾಡ್ಬೇಡ, ಮಲ್ಗಿ ಸ್ವಲ್ಪ ರೆಸ್ಟ್ ತಗೋ, ನಾನು ಹೋಗಿ ಅಡುಗೆ ಮಾಡಿಟ್ ಬರ್ತೀನಿ. ಖುಷಿ, ಅವ್ರ ಮಾತು ಕೇಳಿ ಅಮ್ಮಂಗೆ ಎಷ್ಟು ಬೇಜಾರಾಯ್ತಲ್ವೇನೆ? ಹೇಗಾದ್ರೂ ಮಾಡಿ ಈ ಪಾಪಗಳನ್ನ ಬೆಳ್ಳಗ್ ಮಾಡ್ಬೇಕಲ್ಲ, ನಿನ್ ಹತ್ರ ಏನಾದ್ರೂ ಐಡಿಯಾ ಇದೆಯಾ ಖುಷಿ? ಅಜ್ಜಿ ಹತ್ರ ಇದೆ. ಅದೇನೇನೋ ಹಾಕಿ ತುಂಬಾ ದಿನ ಸ್ನಾನ ಮಾಡಿಸಿದ್ರೆ ಪಾಪು ಬೆಳ್ಳಗಾಗತ್ತಂತ ಅಜ್ಜಿ ಅಮ್ಮನ ಹತ್ರ ಮಾತಾಡ್ತಿದ್ಲು, ನಾನ್ ಕೇಳಿಸ್ಕೊಂಡೆ. ಹೋಗಿ ಅಷ್ಟು ಲೇಟ್ ಬೇಡಪ್ಪ, ಈಗ್ಲೇ ಹಾಕ್ಬೇಕು. ಏನ್ ಮಾಡೋದು? ಏನ್ ಮಾಡೋದು? ಐಡಿಯಾ, ನಡಿ ಬಾ. ಖುಷಿ, ಅಪ್ಪು ಸ್ವಲ್ಪ ಇಲ್ಲೇ ಮಗು ನೋಡ್ಕೋತೀರಪ್ಪ, ನಾನ್ ಬಾತ್ರೂಮ್ಗೆ ಹೋಗಿ ಬಂದ್ಬಿಡ್ತೀನಿ. ಖುಷಿ, ನೀ ಇಲ್ಲೇ ಇರು, ನಾನೀಗ ಬಂದೆ. ಅತ್ತಿತ್ತ ನೋಡದಿರು, ಅತ್ತು ಹೊರಲಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ, ಜೋ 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 ಜೋ. ನೋಡ್ ನೋಡಿ ಖುಷಿ, ಎರಡೇ ಎರಡು ನಿಮಿಷದಲ್ಲಿ ನಮ್ ಕರಿ ಪಾಪು ಕಪ್ಪು ಆಗ್ಬಿಡ್ತೇವೆ. ಅಯ್ಯಯ್ಯೋ, ಏನೋ ಅಪ್ಪು ಇದು, ಎಲೇ ಮಗುಗೆ ಬಿಳಿ ಸುಣ್ಣ ಹಚ್ಚಿ ಬಿಟ್ಟಿಯಲ್ಲಿಯೋ. ಇದೇನ್ರ ಮಾಡಿದ್ರಿ? ಮಗುನ್ ಕೊಲ್ಬೇಕಂತ ಇದ್ರೇನೋ ತರ್ಲೆಗಳ. ಎರಡು ನಿಮಿಷ ನಿನ್ ಮಗುನ್ ನೋಡ್ಕೊಳಕ್ಕಾಗಲ್ವಲ್ಲ ತರ್ಲೆ. ಏನಮ್ಮ ನೀನು, ಎಲ್ಲ ನಿನಗೆ ಕರಿ ಮಗುನ್ ಹೆತ್ಬಿಟ್ಟೆ ಅಂತ ಆಡ್ಕೋತಾರೆ ಅಂತ ಪಾಪನ್ ಬಿಳಿ ಪಾಪು ಮಾಡೋಣ ಅಂತ ಮಾಡಿದ್ರೆ ನನ್ನ ಯಾಕೆ ಹೊಡಿತೀಯಮ್ಮ? ಅಯ್ಯೋ ಮೂದೇವಿಗಳ, ಸುಣ್ಣ ಹಚ್ಚಿದ್ರೆ ಪಾಪು ಬೆಳ್ಳಗಾಗತ್ತೇಂದ್ರು, ಮಗು ಚರ್ಮ ಸುಟ್ಟು ಹೋಗಲ್ವೇಂದ್ರು. ಬೀಕನಾಸಿಗಳ, ಹೋಗಿ ಹೊರಗೆ. ಇನ್ಮೇಲೆ ಪಾಪು ರೂಮ್ಗೆ ಕಾಲಿಟ್ರೆ ಕಾಲಿ ಕುಡಿತೀನಿ ನೋಡ್ರಿ, ಹೋಗಿ. ನೋಡ್ರಪ್ಪ, ಕಪ್ಪು ಅಂತ ಜರಿಬೇಡಿ, ಬಿಳಿ ಅಂತ ಮೆರೆಸಬೇಡಿ. ಬರೀ ಈ ಚರ್ಮದ ಬಣ್ಣದಲ್ಲಿ ಏನಿದೆ ಮಣ್ಣು. ವಿದ್ಯಾ ಬುದ್ಧಿ ಗುಣ ನಡತೆ ಚೆನ್ನಾಗಿರ್ಬೇಕೇ ವಿನಃ ಬಣ್ಣ ಅಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you. ಹ್ಮ್ ಯಾರು ಇವರು? ಏನ್ ಕೆಲಸ ಇವಕ್ಕೆ ಈ ಹಾಳು ಬಿದ್ದ ಮನೇಲಿ? ಆ ಎಲ್ಲ ಸೇರಿ ಒಳಗೇನೋ ಪ್ಲಾನ್ ಮಾಡ್ತಾವಲ್ಲ, ಇವು ಏನೋ ಮಾಡ್ಬೇಕಂತಿದ್ದಾವೆ ನಮ್ಮ ಊರಲ್ಲಿ. ಹ್ಮ್ ಇದನ್ ಮೊದ್ಲು ಅಪ್ಪು ಕೇಳಿ ಅವನಿಲ್ಲಿ ಕರ್ಕೊಂಡ್ ಬರ್ತೀನಿ. ಲೋ ಅಪ್ಪು, ಎಲ್ಲಿದೆಯೋ? ಬೇಗ ಬಾರ ಇಲ್ಲಿ. ಏನೈತೆ ಖುಷಿ? ಮೊದ್ಲು ಬಂದು ಸೈಕಲ್ ಹತ್ತು, ಹೋಗ್ತಾ ಏನ್.